ಸೊಲ್ಮೆಲು ಮಾತೆರೆಗ್ಲ ಎನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಬ್ಬಲಿಗೆ ಕೊಯ್ನ ಕಟ್ಟುಡು ಪಂದ್. ದೇವಸ್ಥಾನಗ್ ಕೊನೊಡು ಎಲ್ಲೆ ಪಂದ್ ಕೊಯ್ಯಿನ ಯಾನ್. ಎಂಕ್ಲೆ ಇಲ್ಲಡ್ ದುಂಬು ಮಸ್ತ್ ಆವೊಂದಿತ್ತ್ಂಡ್. ಯಾನ್ ಇಂಚ ಕಟ್ಟುದು ಪೇಂಟೆಗ್ ಕೊರೊಂದಿತ್ತೆ ಪೂತ ಅಂಗಡಿಗ್. ಇತ್ತೆ ಆಪುಜಿ ಆತ್ ಗಮ್ಮತ್ ಇಜ್ಜಿ ಇತ್ತೆ. ದುಂಬು ಕೊರೊಂತೆ ಮಸ್ತ್ ಆವೊಂದಿತ್ತ್ಂಡ್. ಎಲ್ಲೆ ದೇವಸ್ಥಾನ ಪೋವೊಡುಂದು ಅಂಚ ಕೊನೊಡುಂದು ಕಟ್ಟಿನ. ರಡ್ಡ್ ಮಾಲೆ ಕಟ್ಟುದಾಂಡ್. ಉಂದೊಂಜಿ ಮಾಲೆ ಉದ್ದ ಉಂಡು, ಮಸ್ತ್ ಉದ್ದ ಮಲ್ತ್ದೆ. ಉಂದೆನ್ ದೇವಸ್ಥಾನ ಕೊನೊಡು. ಒಂಜಿ ಮಾಲೆ ಇಲ್ಲದ ದೇವೆರೆಗ್ ಪಾಡೊಡು. ಇನಿ ದೇವಸ್ಥಾನದ ಪೂಜೆ ಉಂಡು ಪಂಡೆತ ಅಂಚ ಪಿದಾಡಿಯೆ ಯಾನ್ ಯಾನ್ಲ ಎನ್ನ ಮಗೆಲ. ಬೊಕ್ಕ ಕೋಡೆ ಅಬ್ಬಲಿಗೆ ಕೊಯ್ದು ಕಟ್ಟುದಿತ್ತೆ ಐನ್ ಇತ್ತೆ ದೇವೆರೆಗ್ ಪತ್ತೊಂಡೆ. ಒಂಜಿ ಮಾಲೆ ಇಲ್ಲದ ದೇವೆರೆಗ್ ಪಾಡಿಯೆ, ಒಂಜಿ ಮಾಲೆ ಅಡೆ ದೇವಸ್ಥಾನಗ್ ಪತ್ತೊಂಡೆ. ನೆಟೆ ಬೇಲಿಡ್ ಗಮ್ಮತ್ ಪೂ ಉಂಡು. ಐನ್ಲ ಒಂಜಿ ನಾಲ್ ಕೊಯ್ದು ಪತ್ತೊಂಗ. ಎಂಕುಲು ದೇವಸ್ಥಾನ ಬತ್ತ. ಮುಲ್ಪ ಒಂಜಿ ಕಡೆಟ್ ಚಂಡಿಕಾ ಹೋಮ ಆವೊಂದುಂಡು, ನನೊಂಜಿ ಕಡೆಟ್ ಸತ್ಯನಾರಾಯಣ ಪೂಜೆ ಆವೊಂದುಂಡು. ದೇವಸ್ಥಾನದ ಬಲ ಬದಿಟ್ ಚಂಡಿಕಾ ಹೋಮ ಆವೊಂದುಂಡು. ಡೆಕೊರೇಷನ್ ಶೋಕು ಮಲ್ತುದೆರ್ ಪೂ ಪಾಡ್ದ್. ಎನ್ನ ಮಗೆ ಆಯನ ಫ್ರೆಂಡ್ ನಕಲ್ನೊಟ್ಟುಗು ಸೇರ್ದ್ ಬಾಜೆಲ್ ಕೊರ ಪೋತೆ. ಇಂಚಿನ ಅಲೆ ಇತ್ತುಂಡು ಬತ್ತಿನಕ್ಲೆಗ್ ಪೂರ. ಎನ್ನ ಮಗನ ಫ್ರೆಂಡ್ ನಕಲೆಗೆ ಅಕುಲು ಲೆತ್ತಿನ ಆಯನ್ ಬಲ ಪ್ರಣೀತ್ ಪಂದ್ ಅಂಚ ಪೋದು ಅಕ್ಲ್ನೊಟ್ಟುಗು ಸೇರೊಂದಿತ್ತೆ.
ಮುಲ್ಪ ಸತ್ಯನಾರಾಯಣ ಪೂಜೆ ಆಪುನ ದೇವಸ್ಥಾನದ ಎಡಬದಿಟ್ ಹಾಲ್ ಉಂಡು, ಐಟ್ ಸತ್ಯನಾರಾಯಣ ಪೂಜೆ ಆವೊಂದುಂಡು. ಮಸ್ತ್ ಜನ ಪೂಜೆ ಕುಲ್ದಿತ್ತೆರ್. ಸತ್ಯನಾರಾಯಣ ದೇವೆರ್ನ ಪೂಜೆ ಇಂದ್ ಗೊತ್ತಾಂಡ ಸುದ್ದಿಗೆ ಇಂದ್ ಪೋಡುಗೆ ಆತ್ ಎಡ್ಡೆಗೆ ಸತ್ಯನಾರಾಯಣ ದೇವೆರ್ನ ಪೂಜೆ ತೂಂಡಂಡ. ಉಂದು ವರ್ಷ ವರ್ಷ ಮುಲ್ಪ ಆಪುನ ಪೂಜೆ. ಮಸ್ತ್ ಜನ ಕುಲ್ದೆರ್ ಪೂಜೆಗ್ಲ. ಸತ್ಯನಾರಾಯಣ ದೇವೆರ್ನ ಕಥೆ ಕೇನೊಡು ಬೊಕ್ಕಲ ಆತ್ ಎಡ್ಡೆಗೆ ಕಥೆ ಕೇಂಡಂಡ. ಕೆಲವು ಒಂಜಿ ಪೂಜೆಲೆಡ್ ಕೆಲವು ಪನ್ಪೆರ್, ಕತೆ ಪನ್ಪೆರ್, ಕೆಲವು ಕಡೆಟ್ ಪನ್ಪುಜೆರ್, ಪೂಜೆ ಮಾತ್ರ ಇಪ್ಪುಂಡು. ಮುಲ್ಪ ಪೂಜೆ ಮಾತ್ರ ಇತ್ತಿನ ಕತೆ ಪಂತಿಜೆರ್. ದೇವೆರೆಗ್ ಪೂಜೆ ಮಲ್ಪುನಗ ನಮ ಆಡಂಬರ ಪೂರ ಮಲ್ಪೊಡುಂದು ಇಜ್ಜಿಗೆ. ಒಂಜಿ ಭಕ್ತಿಡ್ ಒಂಜಿ ಸಳ ತುಳಸಿ ಕೊರ್ಂಡಲ ದೇವೆರೆಗ್ ಅರ್ಪಣೆ ಆಪುಂಡುಗೆ, ದೇವೆರ್ ಸ್ವೀಕಾರ ಮಲ್ಪೆರ್ಗೆ. ಮುಲ್ಪ ತೂಲೆ ಜನ ಉಂದು ಚಂಡಿಕಾ ಹೋಮದಲ್ಪ ಜನ ತೂಲೆ ಏತ್ ಜನ ಇತ್ತೆರ್. ಪೂಜೆದಲ್ಪಲ ಜನ ಇತ್ತೆರ್, ಚಂಡಿಕಾ ಹೋಮದಲ್ಪಲ ಮಸ್ತ್ ಜನ ಇತ್ತೆರ್. ಇತ್ತೆ ಅವು ರಡ್ಡ್ ಪೂಜೆ, ಸತ್ಯನಾರಾಯಣ ಪೂಜೆ ಬೊಕ್ಕ ಚಂಡಿಕಾ ಹೋಮ ಆಯಿ ಬೊಕ್ಕ ದೇವಸ್ಥಾನಡ್ ದೇವೆರೆಗ್ ಮಹಾಪೂಜೆ. ಚಂಡಿಕಾ ಹೋಮದಲ್ಪದ ಒಂಜಿ ತೀರ್ಥನ್ ಪತೊಂದು ಬರೊಂದುಲ್ಲೆರ್ ಅರ್ಚಕೆರ್. ಅವೆನ್ ದೇವೆರೆಗ್ ಅಭಿಷೇಕ ಮಲ್ತುದು ಬೊಕ್ಕ ಪೂಜೆ ಮಹಾಪೂಜೆ ಆಪುನ. ತೀರ್ಥ ಪತೊಂದೆರ್ ಅರ್ಚಕೆರ್. ಆರೆನನೆ ಮದಿಮೆದ ವಾರ್ಷಿಕೋತ್ಸವದ ಅಂಗವಾದ್ ಪೂಜೆ ಇತ್ತಿನ ಇನಿ ಚಂಡಿಕಾ ಹೋಮ ಇತ್ತಿನ. ಆರೆ ಮುಲ್ಪದ ಭಟ್ ಪೂಜೆ ಮಲ್ಪುನ ಅರ್ಚಕೆರ್, ಪ್ರಧಾನ ಅರ್ಚಕೆರ್ ಆರೆ ಮುಲ್ಪ. ಮಹಾಪೂಜೆ ಆವೊಂದುಂಡು. ಯಾಲ ನಮಗೆಲ್ಲ ಇತ್ತೆ ಕುಡ ಪಿರ ದೇವಸ್ಥಾನ ಪಿದಾಡಿಯ. ಗಂಟೆ 5:45 ಆಂಡ 6 ಗಂಟೆಗೆ ಭಜನೆ ಸ್ಟಾರ್ಟಿಗೆ ಐಕಿಂತ ಪಿದಾಡ್ನ್ಯ.
ನೀ ಒಂಜಿ ಮಂಗ. ಕೇಸರಿ ಶಾಲು ಪಾಡ್ದು ಪಿದಾಡ್ದೆ, ಎನ್ನ ಶಾಲನ್ನು ಪಾಡ್ದು ಪಿದಾಡ್ದೆ. ಆಯನ ಕಾಂಡೆರ್ದು ಮಧ್ಯಾಹ್ನ ಮುಟ್ಟ ದೇವಸ್ಥಾನಡ್ ಸತ್ಯನಾರಾಯಣ ಪೂಜೆ ಇತ್ತಿನ ಸಾಮೂಹಿಕ, ಬೊಕ್ಕ ಚಂಡಿಕಾ ಹೋಮ ಇತ್ತುಂಡು. ಅವು ಇತ್ತೆ ಬಯ್ಯಡ್ ರಂಗ ಪೂಜೆ, ಬೊಕ್ಕಲ ಬೊಕ್ಕ ಎಂಕಲ್ನ ಟೀಮುದ ಭಜನೆ. ಅಂಚ 6 ಗಂಟೆಗೆ ಭಜನೆ ಸ್ಟಾರ್ಟ್ ಅಂದ್ ಪಂತೆರ್. ಅಂಚ ಇತ್ತೆ ಪಿದಾಡ್ನ. ಒಂಥರ ಮೋಡ ಉಂಡು.
ಅಯ್ಯೋ.
ಬರ್ಸ ಬರ್ಪುನ ಲೆಕ್ಕ. ರೋಡುಡು ನೀರು ಬರ್ಪುಂಡು ತೂಲೆ. ಏತ್ ಶೋಕು ಪೋವೊಂದುಂಡು. ಪೈಪ್ ಪೂರ ಅದ್ನ ತೋಜುಂಡು ಅಲ್ಪ. ಅಲ್ಲ ಮಿತ್ತುಡು ತೋಟ ಉಂಡು ಅಕಲ್ನ. ಇಡೀ ಪೋವೊಂದುಂಡು. ಮಸ್ತ್ ಪೋಪುಂಡು ನೀರು. ಚಂಡಿಕಾ ಹೋಮ ಇತ್ತುಂಡು. ಅವು ಅಲ್ತ ದೇವಸ್ಥಾನಡ್ ಪೂಜೆ ಮಲ್ಪುನ ಅರ್ಚಕೆರ್ನ ಮದಿಮೆದ ವಾರ್ಷಿಕೋತ್ಸವದ ಲೆಕ್ಕಡ್ ಮಲ್ತನಾಗೆ. ಮಸ್ತ್ ಜನ ಇತ್ತೆರ್, ಮಸ್ತ್ ಜನ ಬುಡ್ದು ಮಸ್ತ್ ಜನ ಇತ್ತೆರ್. ಊರ್ದಕುಲೆಲ್ಲ ಇತ್ತೆರ್, ಪರ ಊರ್ದ ಜನಕುಲು ಇತ್ತೆರ್. ಬೊಕ್ಕ ವನಸ್ ಒಂಜಿ ಸೂಪರ್ ವನಸ್ ಇತ್ತುಂಡು. ಮಸ್ತ್ ವೆರೈಟಿಲು ಇತ್ತ, ಮಸ್ತ್ ಖುಷಿ ಆಂಡ್. ಚೂರು ಚೂರೇ ಇತ್ತೆ ಮಸ್ತ್ ಇತ್ತುಂಡು. ಎಂಕಲ್ನ ಯೂನಿಫಾರ್ಮ್ ಸಾರಿ ಪಾಡ್ಯ ಯೂನಿಫಾರ್ಮ್.
ಭಜನೆ ಆಯಿ ಬೊಕ್ಕ ರಂಗ ಪೂಜೆ ಇತ್ತುಂಡು.
ಕೋಡೆದ ವಿಡಿಯೋನ ಯಾನ್ ಇನಿ ಕಂಟಿನ್ಯೂ ಮಲ್ತೊಂದುಲ್ಲೆ. ಎನ್ನ ಮಗಕ್ ಇನಿರ್ದ್ ಎಕ್ಸಾಮ್, ಶಾಲೆ ಪಿದಡಿ.
ಯಾನ್ ಕಜಿಪುಗು ಮನೊಲಿ ದೆತೊಂಡೆ, ಮನೊಲಿ ಬೊಕ್ಕ ಕಡ್ಲೆ ದೆತೊಂದೆ. ಮುಲ್ಪನೆ ಎನ್ನ ಶಾಪ್ದ ಬರಿಟ್ ಸ್ಟೋರ್ ಅಂಗಡಿ ಉಂಡು, ಅಲ್ಪರ್ದ್ ದೆತೊಂಡೆ ಯಾನ್. ಮನೊಲಿ ಶೋಕುಂಡು ಪಂದ್ ದೆತೊಂಡ. ಬೊಕ್ಕ ಕಡ್ಲೆಲ ಬೋಡತ್ತ, ಕಡ್ಲೆಲ ದೆತೊಂದೆ. ಅವು ಬಯ್ಯಡ್ ಪೋದು ಇಲ್ಲಗ್ ಪೋದವೆನ್ ಬೊದ್ಲಾರ ಪಾಡ್ದ್ ಬೊದುಲು ಬೊಕ್ಕ ಕಜಿಪು ಮಲ್ಪೊಡಂಡ ಸುಮಾರು ಪೊರ್ತಾಪುಂಡು. ಐಕೆ ಯಾನ್ ಜೂಪಾಯಿ ಮಲ್ತುದು ಕಡ್ಲೆ ನೀರ್ಡ್ ಪಾಡ್ದಿತ್ತೆ. ಎಂಚ ಪಂದ್ ತೋಜಿಪಾವೆ. ಇಂಚ ಇಂಚ ಉಂದು ಒಂಜಿ ಪೇಪರ್ಡ್ ಕಟ್ಟುದು ಕೊರಿಯೆರ್. ಐಕ್ ಯಾನ್ ಪಂಡೆ ಎಂಕ್ ಒಂಜಿ ಇಂಚ ಕವರ್ ಕೊರ್ಲೆ, ಪ್ಲಾಸ್ಟಿಕ್ ಕವರ್ ಪಂಡೆ. ಇಂಚ ಕೊರಿಯೆರ್. ಐನ್ ಮೂಲೆ ಶಾಪುಡೆ ಇಂಚ ಪಾಡ್ದ್, ಪ್ಲಾಸ್ಟಿಕ್ ಕವರ್ಗ್ ಪಾಡ್ದ್, ನೀರು ಪಾಡ್ದ್, ಇಂಚ ಒಂಜಿ ಟೈಟ್ ಕಟ್ಟುದಿತ್ತೆ. ಇತ್ತೆ ತೂಲೆ ಬೊದುಲುಂಡು. ಗಂಟೆ ಒಂಜಿ ರಡ್ಡರೆ ಆವೊಂದು ಬತ್ತುಂಡು. ಇಂಚ ಲಾಯ್ಕ್ ಬೊದುಲ್ದುಂಡು. ಮನೊಲಿ ಮೂಲುಂಡು, ಊರ್ದ ಮನೊಲಿ ಶೋಕುಂಡು ಮನೊಲಿ. ಐಕ್ ಪೂರ ದೆತ್ತೊಂಡೆ ಯಾನ್. ಉಂದು ಊರ್ದ ತರಕಾರಿ ಬರ್ಪುಂಡು ಮುಲ್ಪ. ಬತ್ತ್ ಒಂಜಿ ಅರ್ಧ ಗಂಟೆದಲ್ಲೇ ಪೂರ ಖಾಲಿ ಆಪುಂಡು. ಇನಿ ಮನೊಲಿ ಇತ್ತುಂಡು, ಲತ್ತಂಡೆ ಇತ್ತುಂಡು, ಸುರೆ ಬಸಳೆ ಪೂರ ಉಂಡು ಊರ್ದ. ಎಂಕ್ ಮನೊಲಿ ಬೋಡು ಪಂದ್ ಯಾನ್ ದೆತ್ತೊಂಡೆ. 1 ಕೆಜಿ ಮನೊಲಿ ದೆತ್ತೊಂಡೆ. ಬೊಕ್ಕ ಟೊಮೆಟೊ, ನೀರುಳ್ಳಿ ಪೂರ ದೆತ್ತೊಂಡೆ. ಕಡಲೆ ದೆತ್ತೊಂಡೆ. ಇಂಚ ಕಡಲೆನ್ ಬಯ್ಯಡ್ ಬೊದುಲ ಸುಲಭ ಕಟ್ ಮಲ್ಪೆರೆ. ಬೊದುಲು ಬೊಕ್ಕುಲು ಇಂಚ ಎನ್ನ ಉಪಾಯ. ನಿಕ್ಲೆಗ್ಲೆಲ್ಲ ಬೋಡಿತ್ತುಂಡ ಅಗತ್ಯ ಅಂಚ ಮಲ್ಪೊಲಿ. ಐಕೆ ಯಾನ್ ತೋಜಿಪಾಯಿನ ಅಂಚ. ಮುಲ್ಪ ಸಿಂಕ್ ಉಂಡು ನಮ್ಮಡ ಉಂಡತ, ನೀರು ಬರ್ಪುಂಡು ಐಟ್. ಅಂಚ ಅಲ್ಪರ್ದೆ ಪತ್ತುದು ಅಂಚ ಪಾಡ್ದ್ ಯಾನ್. ಉಂದು ರಡ್ಡನೇ ಸರಿ ಯಾನ್ ಇಂಚ ಮಲ್ಪುನ. ಲೈಕ್ ಮೊರನೆರ ಮಲ್ತಿತ್ತೆ. ಅಪಗ ವೀಡಿಯೋ ಮಲ್ಪೊಡು ಪನ್ನಗ ಎಂಕ್ ಅವು ನೆನಪಾಯಿಜಿ, ಅಂಚ ಮಲ್ತುಜಿ. ಇನಿ ನೆನಪಾಂಡ್, ಐಕ್ ಇನಿತ ಮಲ್ತುನೆ. ದೊಂಬು ಪಂಡ ದೊಂಬು ಉರಿಯು, ಕಣ್ಣು ಪೂರ ಉರಿಯುಂಡು. ಫ್ಯಾನ್ ತಿರ್ಗುಂಡು ಆಂಡಲ ಸೆಕೆನೆ ಕಡಿಮೆ ಆವೊಂದಿಜ್ಜಿ. ಕುಲ್ಲರೆ ಆಪುಜಿ ಉಲಾಯಿಡ್. ಬೊಕ್ಕ ಚೂರು ಮೋನೆ ದೆಕ್ಕುಗನ ಅಂದ್ ದೆಕ್ಕುನ ಈನ ಮಲ್ತುಂಡಲ ಸೆಕೆ ಕಮ್ಮಿ ಆಪುಜಿ. ಬತ್ತ್ ಬತ್ತ್ ಗಡಿ ಗಡಿ ದೆಕ್ಕೊಂದಿಪ್ಪುನ ಮೋನೆ ಒಂಚೂರು ತಂಪಾಪುಂಡತ್ತ ಅಂದ್. ಒಂಜಿ ಗಾಳಿ ಬರೊಂದು ಚೂಕುಡೆ ಶೋಕು ಬರೊಂದುಂಡು ಒಂಜಿ ಗಾಳಿ. ಏಪೊಗ್ ಒಂಜೊಂಜಿ ಗಾಳಿ ಬರ್ಪುಂಡು. ಬಯ್ಯಾನಗ ಒಂತೆ ಗಾಳಿ ಬರ್ಪುಂಡು ನೆಟೆ. ಒಂತೆ ದುಂಬು ಒಂಜಿ 4 ಗಂಟೆ ಬೊಕ್ಕ ಒಂಚೂರು ಗಾಳಿ ಬರ್ಪುಂಡು. ಎನ್ನ ಮಿಷನ್ ಅಲ್ಪ ಇತ್ತುಂಡು. ಅಲ್ಪ ದೀದ್ ಸ್ಟಿಚಿಂಗ್ ಮಲ್ತೊಂತೆ ನೆಟೆ ಕರೆಂಟ್ದ ಐಟೆ. ಇತ್ತೆ ಅಲ್ಪರ್ದ್ ಇಂಚಿ ತಿರ್ಗದೆ ಮೂಲು ದೀತೆ. ತೋಜುಂಡ? ತೋಜುಂಡ?
ಮೂಲು ದೀತೆ, ಮುಲ್ಪ ದೀದ್ ಸ್ಟಿಚ್ ಮನ್ಪುನು. ಉಂದೊಂಜಿ ಯೂನಿಫಾರಮ್ ಸಾರಿದ ಬ್ಲೌಸ್ ಸುಮಾರ್ ಬತ್ತುಂಡು ಎಂಕ್ ಈ ಸರಿ. ಒಂಜಿ ಸಂಘದಕಲ್ನ ಯೂನಿಫಾರಮ್ ಪೊಲ್ಲರ್ ಇತ್ತುಂಡು, ಪೂರ ಪೊಲ್ಯದ ಆಂಡ್. ಉಂದೊಂಜಿ ಇತ್ತೆ ಕೊರೊಡು, ಉಂದೊಂಜಿ ಉಂಡು. ಸಾರಿ ಇಂಚ ಉಂಡು, ಇಂಚ ಅತ್ತ್ ಮೂಲು ಸಾರಿ ಇಂಚ. ಉಂದೈತ ಸೆರಗ್ ಮಡಿತ್ ದೀತೆ, ಕುಡ ಬಿಚ್ಚೊಡು ಬಟ್. ನೀರು ಪರ್ದು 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 ಸಾಕಾಂಡ್, ಏತ್ ನೀರು ಪರ್ಂಡಲ ಯಾವುಜಿ. ನೀರ್ದ ಬಾಟ್ಲಿ ಉಂಡು ನೆಟ್ಟ್ ಬಯ್ಯನೆ ಕಾಂಡೆರ್ದ್ ಬತ್ತುದು ಯಾನ್ ಬಯ್ಯ ಪೋನೆಟ್ಟ ಒಂಜಿ ನಾಲ್ ಸರಿ ಆಂಡಲ ಕೊನೊದಾರ್ಪೆ ಮುಲ್ಪ. ಓನರ್ನ ಅಣ್ಣನ ಇಲ್ಲ ಮುಲ್ಪ ಅಂಗಡಿ ಉಂಡತ ಅಲ್ಪನೆ ಮುಲ್ಪರ್ದೆ ಗುವೆಲ್ದ ನೀರು ಟ್ಯಾಪ್ದ ಉಂದೆತ್ತ ಗುವೆಲ್ದಾನೆ ಅಂಚ ಚೂರು ಪರ್ರ ಎಡ್ಡೆ ಆಪುಂಡು. ಮುಗ್ಗಿಲಕನೆ ಪೋದು ಬತ್ತಾರ್ಪುನ. ವಾಚ್ ಉಂತುದುಂಡು, ಬ್ಯಾಟ್ರಿ ಪೋ ಉಂದಾತುಂದು ತೋಜುಂಡು, ಉಂತುದುಂಡು ಪತ್ತೊಂಜರೆ ಗಂಟೆಗೆ ಉಂತುದುಂಡು.
ಎನ್ನ ಮಗನ ಶಾಲೆ ಉಂದು. ಉಂದೊಂಜಿ ಎನ್ನ ಒಂಜಿ ಎಲ್ಯ ವೀಡಿಯೋ. ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ಮಾತೆರೆಗ್ಲ ಎಡ್ಡೆ ಆವಡ್. ಲೋಕ ಸಮಸ್ತ ಸುಖಿನೋ ಭವಂತು.